ನಮ್ದು ದುರ್ಗಾಂಬನ ಬೀಟ್ ಮಾಡ್ಲಿಕ್ಕೆ ಯಾವ ಕಂಪ್ನಿಲಿ ಸಹ ಆಗುದಿಲ್ಲ.
ಸೊ ಯಾಕೆ ಅಪ್ಗ್ರೇಡ್ ಮಾಡ್ತಾ ಇಲ್ಲ?
ಇಲ್ಲ, ಬೇರೆ ಒಂದು ಮೆಕ್ಯಾನಿಕಲ್ ಇಶ್ಯೂ ಇರುವಂಥ ಗಾಡಿ ನಾವು ಹಾಗೆ ಲೈನಿಗೆ ಕಳಿಸಲ್ಲ.
ಹಾಂ,
ಪರ್ ಡೇ ಪ್ರತಿ ಡೇ 20 ನಮ್ದು ಅದೇ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಸೊ ಒಂದು ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಲಾಸ್ಟ್ ಇಲ್ಲಿಂದ ಒಂದು ವಿಡಿಯೋ ಎಂಡ್ ಆಗಿತ್ತು. ಸೊ ನಾವು ಇಲ್ಲಿಂದ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದು. ವಿಡಿಯೋ ಯಾವುದ್ರ ಬಗ್ಗೆ ಅಂತ ಗೊತ್ತಾಗಿರ್ಬೋದು ನಿಮಗೆ. ಬನ್ನಿ, ಗಾಡಿದೊಂದು ವಿಡಿಯೋ ಮತ್ತು ಡ್ರೈವರ್ ಹತ್ರ ಒಂದು ಕಂಪ್ಲೀಟ್ ಗಾಡಿದ ಇನ್ಫಾರ್ಮೇಷನ್ ಕೇಳೋ, ಮತ್ತು ಆ ದಿನ ಅದೊಂದು ಘಟನೆ ಬಗ್ಗೆ ಮಾತಾಡೋ. ಸೊ ನಮ್ಮ ಚಾನಲಲ್ಲಿ ನಾವಿದೀಗ ಫಸ್ಟ್ ಟೈಮ್ ಒಂದು BS4 ಗಾಡಿದ ವಿಡಿಯೋ ಮಾಡ್ತಾಯಿತ್ತು. ಸೊ ಈ ಗಾಡಿದೊಂದು ಸ್ಪೆಸಿಫಿಕೇಷನ್ ನಾವು ನೋಡೋದಿದ್ರೆ ಅಶೋಕ್ ಲೇಲ್ಯಾಂಡ್ ವೀಕಿಂಗ್ ಚೆಸಿಸ್ ಮೇಲೆ ಶಕ್ತಿ ಕಾರವ್ರವ್ರ ಬಾಡಿ ಬಿಲ್ಡ್ ಆಗಿತ್ತು. ಸೊ ಮತ್ತು ಇಂಜಿನ್ ಸ್ಪೆಸಿಫಿಕೇಷನ್ ನಾವು ನೋಡಿದ್ರೆ ಅಶೋಕ್ ಲೇಲ್ಯಾಂಡ್ ಅವರದ್ದು H series engine ಇದರಲ್ಲಿ ಯೂಸ್ ಮಾಡಿದ್ರು. 6 ಸಿಲಿಂಡರ್ ಮತ್ತು 6 ಸ್ಪೀಡ್ ಗೇರ್ ಬಾಕ್ಸ್ ಇದರಲ್ಲಿರುತ್ತೆ. ಸೊ ಇದರದ್ದು ಮೇಂಟೆನೆನ್ಸ್ ಮ್ಯಾನೇಜರ್ ಅಂದರೆ ದುರ್ಗಾಂಬದ ಮೇಂಟೆನೆನ್ಸ್ ಮ್ಯಾನೇಜರ್ ಸಹ ನಮ್ಮ ಜೊತೆ ಇದ್ರು, ಅವರನ್ನು ಮಾತಾಡಿಸುವ. ಸೊ ಈ ಗಾಡಿದ ಇಂಟೀರಿಯರ್ ಎಲ್ಲ ನಾನು ತೋರಿಸ್ಲಿಕ್ಕೆ ಹೋಗೋದಿಲ್ಲ, ಇದಿಷ್ಟು ಈ ವಿಡಿಯೋದಲ್ಲಿ ಕವರ್ ಆಗುತ್ತೆ. ಸೊ ಈಗ ಫೇಮಸ್ ಛತ್ರಪತಿ ಎಕ್ಸ್ಪ್ರೆಸ್ ಇದ್ದ ಡ್ರೈವರ್ ಅಂತ ಜಯರಾಮಣ್ಣ ಅವ್ರು ನಮ್ಮ ಜೊತೆ ಇದ್ರು. Jayaramanna, welcome to our channel.
Thank you.
ಮತ್ತೆ ನೀವು ಮೊದ್ಲೀಗ ಯಾವ ಗಾಡಿ ಎಲ್ಲ ಓಡಿಸಿದ್ರಿ, ನಿಮ್ಮ ಊರು ಯಾವ್ದು?
ಊರು ನಮ್ದು ಜೋಗ್ ಫಾಲ್ಸ್. ನಮ್ಮ ಹೆಸರು ಜಯರಾಮ್ ಅಂತೇಳಿ.
ಓಕೆ ಓಕೆ,
10 years experience ಇದೆ. BS2 ಇಂದ BS6 ವರೆಗೆ ನಾವು ಎಲ್ಲ ಲೈಲ್ಯಾಂಡ್ ಗಾಡಿನೂ ಓಡಿಸಿ ಎಕ್ಸ್ಪೀರಿಯನ್ಸ್ ಮಾಡಿಸಿದ್ವಿ.
ಎಲ್ಲ ಗಾಡಿ ಓಡಿಸಿದ್ರಿ.
ಹೌದೌದು
ಮತ್ತೆ ನೀವೀಗ ಫಿಕ್ಸ್ ಇದೇ ರೂಟಲ್ಲಿ ಇರೋದಲ್ಲ?
ಹೌದು, ಮಂಗಳೂರು, ಉಡುಪಿ, ಕುಂದಾಪುರ, ಮಂಗಳೂರು ಒಂದೇ ರೂಟ್.
ಬೆಳಿಗ್ಗೆ ಫಸ್ಟ್ ಟ್ರಿಪ್ ಇಲ್ಲಿಂದ ಎಷ್ಟೊತ್ತಿಗೆ ಬಿಡುದು?
ನಾವು 7:40 ಬಿಡೋದು, ಉಡುಪಿ 8:40 ಬಿಡೋದು, 10 o'clock reach.
ಉಡುಪಿ, Mangaluru. So okay, ಎರಡು trip Mangaluru, double trip Mangaluru
Double trip Mangaluru, daily 400 kilometers running.
running. Okay, ಮತ್ತೀಗ ಬೇರೆ ಈಗ ನೀವು BS4 ಬಗ್ಗೆ ಎಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಒಳ್ಳೆ ಇದೆ ಗಾಡಿ. BS6 ಗಿಂತ BS4, BS3 ಎಲ್ಲ ಒಳ್ಳೆ ಕಂಡೀಷನ್ ಗಾಡಿಗಳು.
ಗಾಡಿಗಳು ಹಾ
BS4 ಒಳ್ಳೆ ಪಿಕಪ್, ಒಳ್ಳೆ ಇದಿದೆ. BS3 ಅಲ್ಲಿ ಟಾಪ್ ಅಲ್ಲಿ ಒಳ್ಳೆ ಓಡ್ತವೆ, ಬಟ್ BS4 ಅಲ್ಲಿ ಸ್ಟಾರ್ಟಿಂಗ್ ಪಿಕಪ್ ಎಲ್ಲ ಒಳ್ಳೆ ಇದೆ.
ಒಳ್ಳೆ ಇತ್ತು.
ಹಾ.
ಸೊ ಈಗ ನಾವೀಗ ಸಣ್ಣದ್ರಿಂದ ಒಂದು ದುರ್ಗಾಂಬ ಅಂದ್ರೆ ಎಕ್ಸ್ಪ್ರೆಸ್ ಹೇಳಿದ್ರೆ ನಮ್ಮ ತಲೆಗೆ ಬರೋದು ದುರ್ಗಾಂಬ. ಈಗ ಗಾಡಿ ಮೇಂಟೆನೆನ್ಸ್ ಎಲ್ಲ ಆಗಿರ್ಬೋದು, ಮತ್ತೆ ಬೇರೆ ಎಲ್ಲ ನಿಮ್ಗೆ ದುರ್ಗಾಂಬದಿಂದ ಹೇಗಿತ್ತು ರೆಸ್ಪಾನ್ಸ್?
ದುರ್ಗಾಂಬದಲ್ಲಿ ಬೇರೆ ಕಂಪ್ನಿ ನಮ್ಗೆ ಗೊತ್ತಿಲ್ಲ, ಬಟ್ ಬೇರೆ ಕಂಪ್ನಿಗಿಂತ ನಮ್ದು ದುರ್ಗಾಂಬನ ಬೀಟ್ ಮಾಡ್ಲಿಕ್ಕೆ ಯಾವ ಕಂಪ್ನಿಲಿ ಸಹ ಆಗುದಿಲ್ಲ.
ಆಗುದಿಲ್ಲ.
ಬಟ್ ದುರ್ಗಾಂಬ ಬ್ರ್ಯಾಂಡ್ ಬ್ರ್ಯಾಂಡೇ.
ಹೌದೌದು.
ಸೊ ಅದು ನಾವು 10 years ಇಂದ ಎಕ್ಸ್ಪೀರಿಯನ್ಸ್ ನಮ್ಗೆ ಗೊತ್ತಿದೆ ಹೇಗೆ ಅಂತೇಳಿ.
ಓಕೆ, ಮತ್ತೆ ನೀವು 10 years ಇಂದ ಈಗ ಇದೇ ಗಾಡಿ ಇದೇ ರೂಟಲ್ಲಿ ಇದೆ, ಒಂದು
ಗಾಡಿ ತುಂಬಾ ಎಲ್ಲ ನಾವು ನೈಟ್ ಗಾಡಿನೂ ಮಾಡಿತ್ತು, ಡೇ ಗಾಡಿ ಎಲ್ಲ ಎಕ್ಸ್ಪ್ರೆಸ್ ಎಲ್ಲ ಮಾಡಿ ಮುಗಿಸಿತ್ತು. ಬಟ್
ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಈಗ ಒಂದು BS4 ಗಾಡಿ, ಶಕ್ತಿ ಬಾಡಿ ಗಾಡಿ ಬಗ್ಗೆ ಏನ್ ಹೇಳ್ತೀರಿ?
ಬಾಡಿನೂ ಒಳ್ಳೆ ಶಕ್ತಿ ಬಾಡಿ, ಮತ್ತೆ ನಮ್ದು ತುಂಬಾ ಬಾಡಿಗಳು ಇದ್ರದ್ದು ಉಂಟು, ದಾಮೋದರ, ಶಕ್ತಿ ಎಲ್ಲ ಕಂಪ್ನಿದು ಬಾಡಿಗಳದ್ದು ಗಾಡಿನೂ ಉಂಟು ನಮ್ಮ ಹತ್ರ.
ಹಾ, ಆದ್ರೆ ಎಕ್ಸ್ಪ್ರೆಸ್ ಲೈನ್ ಅಲ್ಲಿ ಈಗ ನಿಮ್ಗೀಗ ಸೆಟ್ ಆದ ಗಾಡಿ ಯಾವ್ದು?
ನಮ್ಗೆ ಇದು ಮುಂಚೆ ಒಂದು ನಮ್ದು ಮಾಮೂಲಿ ನಾನು ಎರಡು ಮಾಡಿದ್ದು ಎಕ್ಸ್ಪೀರಿಯನ್ಸ್ ಪ್ರಕಾರ ಒಂದು 3-4 ವರ್ಷ, ಒಂದ್ 4 ವರ್ಷ ಮಾಡಿತ್ತು. ಇದೊಂದು ಈಗ ಈ ಗಾಡಿ 3 ವರ್ಷ ಆಯ್ತು ಮಾಡ್ತಾ.
ಓಕೆ.
ಸೊ ನಮಗೇನು ಇದಿಲ್ಲ, ನಮ್ಗೆ ಒಳ್ಳೆ ಎಕ್ಸ್ಪ್ರೆಸ್ ಲೈನಿಗೆಲ್ಲ ಸೊ ಫಿಟ್ ಗಾಡಿ ಅಂತ ಹೇಳ್ಬೋದು.
ಇದೆ. ಈಗ BS6 ಯಾವ್ದು ಓಡಿಸಿದ್ರಾ?
BS6 ಓಡಿಸಿದ್ದೇವೆ, ಬಟ್ ತುಂಬಾ ಟೈಮ್ ಎಲ್ಲ ಓಡಿಸ್ಲಿಲ್ಲ. ಬಟ್ BS6 ಗಿಂತ BS4, BS2, BS3 ಹೇಳಿ ಮಾಡಿಸಿದಂತ ಗಾಡಿಗಳು ಇವ.
ಹಾಂ, express ಲೈನಿಗೆ ಹೇಳಿ ಮಾಡಿಸಿ ಗಾಡಿ. ಈಗ ದುರ್ಗಾಂಬ ಸಂಸ್ಥೆ ಬಗ್ಗೆ ನಿಮ್ಗೊಂದು ಅಂದರೆ ಮೇಂಟೆನೆನ್ಸ್ ವಿಷಯದಲ್ಲಿ ನಾವು ನಿಮ್ಗೆ ಯಾವ ಥರ ಅನಿಸಿಕೆ ಇತ್ತು?
ಅದು ನಾವ್ ಹೇಳೋದ್ಕಿಂತ ಆಕ್ಚುಲಿ ನಮ್ಮ ಮ್ಯಾನೇಜರ್ ಅಂತ ನಮ್ಮ ದರ್ಶನ್ ಅವರು ನಮ್ಮ ಜೊತೆಗೆ ಅವ್ರ ಹತ್ರ ಮಾತಾಡಿ ನೀವು.
ಹಾಂ, ದರ್ಶನ್ ಅಣ್ಣ, welcome to our channel.
Hi, thank you.
ಮತ್ತು ನಿಮ್ದೀಗ ಮೇಯ್ನ್ ದುರ್ಗಾಂಬದಲ್ಲಿ ಎಂಥ ರೋಲ್ ಇತ್ತು?
ನಾನೀಗ ದುರ್ಗಮದಲ್ಲಿ ಈಗ ಸೂಪರ್ವೈಸರ್ ಆಗಿ ವರ್ಕ್ ಮಾಡ್ತಾ ಇದ್ದೆ ಲಾಸ್ಟ್ 2 ಇಯರ್ಸಿಂದ. ಬೆಂಗಳೂರಲ್ಲಿ ಲಾಜಿಸ್ಟಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ದುರ್ಗಮ್ಮ ಮೋಟರ್ಸಲ್ಲೇ ವರ್ಕ್ ಮಾಡ್ತಿದ್ದೆ.
ಓಕೆ,
ಮೇಂಟೆನೆನ್ಸ್ ವಿಷಯಕ್ಕೆಲ್ಲ ಬಂದರೆ ದುರ್ಗಮ್ಮ ಮೋಟರ್ಸ್ ಈ ಕೆನರಾ ಲೈನ್ಸ್ ಇದೆಯಲ್ಲ, ಅಂದರೆ ಮಂಗಳೂರು ಟು ಕುಂದಾಪುರ, ಅಲ್ಲಿ ದುರ್ಗಮ್ಮ ಮೋಟರ್ಸ್ ಮೇಂಟೆನೆನ್ಸ್ ಬಿಟ್ಟರೆ ಬೇರೆ ಯಾವ ಗಾಡಿಗಳು ಅಷ್ಟೊಂದು ಬರಲ್ಲ.
ಹೌದು. ಓಕೆ
ನಮ್ಮಲ್ಲಿ ಎಷ್ಟು ಲೈನ್ ಗಾಡಿಗಳಿದೆ, ಎಷ್ಟು ಬೆಂಗಳೂರು ಗಾಡಿಗಳಿದೆ, ಎಲ್ಲದೂ ಬಂದು ಡೈಲಿ ರ್ಯಾಮ್ ಚೆಕಪ್ ಆಗಿ ಆ ಗಾಡಿಗಳು ಹೋಗಬೇಕಾ ಹೋಗಬಾರ್ದಾ ಅಂತ ಡಿಸೈಡ್ ಮಾಡಿಬಿಟ್ಟು ಆ ಗಾಡಿನ ರಿಪೇರಿ ಮಾಡಿ ನಾವು ಮುಂದೆ ಕಳಿಸೋದು. ಯಾವುದೇ ಒಂದು ಮೆಕ್ಯಾನಿಕಲ್ ಇಶ್ಯೂ ಇರುವಂಥ ಗಾಡಿ ನಾವು ಹಾಗೆ ಲೈನಿಗೆ ಕಳಿಸಲ್ಲ.
ಓಕೆ ಬ್ರೋ, ನಂಗೆ ಅದು ಒಂದು ವಿಷಯ ಕೇಳಬೇಕು. ಈಗ ನಾವು ತುಂಬ ಟೈಮಿಂದ ನೋಡ್ತಿತ್ತು ಎಕ್ಸ್ಪ್ರೆಸ್ ಲೈನಲ್ಲೂ BS6 ಅಲ್ಲಿ ದುರ್ಗಾಂಬದ ಯಾವ ಗಾಡಿ ಇಲ್ಲ ಅಂದರೆ ಕಡಿಮೆ. ಈ ಚರಿದ ಒಂದು ಮೋಸ್ಟ್ ಪ್ರಾಬಬ್ಲಿ 2 ಗಾಡಿ ಇದ್ದು. ಸೊ ಯಾಕೆ ಅಪ್ಗ್ರೇಡ್ ಮಾಡ್ತಾ ಇಲ್ಲ?
ಇಲ್ಲ, BS6 ಇದು ಆಲ್ರೆಡಿ ನಮ್ಮಲ್ಲಿ ಟಾಟಾ ಮಾರ್ಕೋಪೋಲೋ ಗಾಡಿಗಳು ಉಡುಪಿ ಕುಂದಾಪುರ ರನ್ ಆಗ್ತಾ ಇದ್ದಾವೆ. ಹಾಗೆ ಇನ್ನೊಂದು BS6 ಗಾಡಿ ಉಡುಪಿ ಹಾಲ್ಟ್ ಇದೆ. ಅದು ಉಡುಪಿ ಬಂದು ಕುಂದಾಪುರ ರೀಚ್ ಆಗಿ 8:50ಗೇನೋ ಮಂಗಳೂರು ಬಿಡುತ್ತೆ ಆ ಗಾಡಿ.
ಓಕೆ,
ನಮ್ಮಲ್ಲೂ BS6 ಗಾಡಿಗಳು ರನ್ ಆಗ್ತಾ ಇದೆ ಮ್ಯಾಂಗ್ಳೂರ್ ಲೈನಿಗೆ ಕೂಡ.
ಬಟ್ ಕಂಪ್ಯಾರಿಟಿವ್ಲಿ ಈಗ ನಿಮಗೆ ಯಾವ ಥರ ಒಳ್ಳೆ ಅನಿಸುತ್ತೆ BS6?
ನಮಗೆ BS3 ಮತ್ತು BS4 ತುಂಬ ಬೆಸ್ಟ್ ಇದೆ.
ಓಕೆ, ಸೊ ಅದರದ್ದು ನೀವು ರೀಬಾಡಿ ಎಲ್ಲ ತುಂಬ ವರ್ಕ್ಸ್ ಮಾಡಿ ಈ ಥರ ಕ್ಲೀನ್ ಆ್ಯಂಡ್ ನೀಟಾಗಿ ಮೇಂಟೈನ್ ಮಾಡ್ತೀರಿ ಅಲ್ಲ?
ನಾವು ದುರ್ಗಾಂಬದಲ್ಲಿ ನೋಡೋದು ಮೇಯ್ನ್ ಅಂತ ಹೇಳಿದ್ರೆ ಕಸ್ಟಮರ್ ಪ್ರಿಫರೆನ್ಸ್ ಮತ್ತು ಕಸ್ಟಮರ್ ಕೇರ್ ಕೂಡ ನಮ್ಮಲ್ಲಿ ಸಪ್ರೇಟಾಗೇ ಇದೆ.
ಓಕೆ ಓಕೆ,
ಕಸ್ಟಮರ್ ಏನು ನಮ್ಮಿಂದ ಬಯಸ್ತಾರೆ ಅದನ್ನು ನಾವು ಕಸ್ಟಮರಿಗೆ ರೀಚ್ ಮಾಡ್ತಾ ಇದ್ದೀವಿ. ನಮ್ಮ ಸಾಹುಕಾರರು ಕೂಡ ನಮಗೆ ಅದನ್ನೇ ಹೇಳೋದು, ಕಸ್ಟಮರು ದೇವ್ರ ಥರ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ.
ಹಾಂ, ಓಕೆ ಬ್ರೋ, ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯ್ತು, thank you.
Thank you.
ಅಣ್ಣ, ಆವತ್ತೊಂದು ಈಗ ಇನ್ಸಿಡೆಂಟ್ಸ್ ಆಯ್ತು, 2,60,000 ವ್ಯೂಸ್ ಬಂದಿತ್ತು. ಸೊ ಆ ಸಿಚುವೇಶನ್ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅದು ನಮ್ದು ರೆಗ್ಯುಲರ್ ಅದು ಡೇ ಇರೋದೇ, ರೆಗ್ಯುಲರ್ ಡೇ ಪರ್ ಡೇ ಪ್ರತಿ ಡೇ 21 ನಮ್ದು ಅದೇ
ಹಾಂ ಹಾಂ, ಸಿಚುವೇಶನ್. ಓಕೆ, ಸೊ ಅದ್ರಲ್ಲಿ ನಿಮ್ಗೆ ಅಂತಂದರೆ ಸ್ಪೆಷಲ್ ಇರಲಿಲ್ಲ, ಸುಮ್ಮನೆ ಅವರೊಂದು ಡಿಫೆಮೇಷನಿಗೆ ಮಾಡಿದಂತ ಹೇಳ್ಬೋದು.
ಅವರು ಇದಕ್ಕೋಸ್ಕರ ಅವ್ರು ಮಾಡಿರೋದು. ಸೊ ಅವರು ಡೈಲಿ ನಾವು ದಿನ ಹೋಗೋದಾಗೆ ಡೈಲಿ ಪ್ಯಾಸೆಂಜರ್ ಬರೋರು ಇದ್ದಾರೆ ನಮ್ಮಲ್ಲಿ, ಡೈಲಿ ಬರೋರು ತುಂಬಾ ಜನ.
ಹಾಂ, ಆದರೆ ಅವರು ಕೇರ್ಲೆಸ್ ಆ ಥರದ್ದೆಲ್ಲ ವರ್ಡ್ ಯೂಸ್ ಮಾಡಿದ್ರು, ಅದಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ರಿ?
ಅದು ನೀವು ಮಾಧ್ಯಮದವರೇ ಅವ್ರ ಹತ್ರ ಹೋಗಿ ಕೇಳಬೇಕು.
ಯಾಕೆ ಆ ಥರ ಯೂಸ್ ಮಾಡಿದ್ರು ಹೇಳಿ ಅಲ್ಲ?
ಹೌದು, ಅದು ನೀವು ಕೇಳಿ. ನಾವೀಗ ಮಾತಾಡ್ಲಿಕ್ಕೆ ಹೋದ್ರೆ 108 ಇದು ಕೇಳ್ತಾರೆ, ಮತ್ತೆ ಪೊಲೀಸು ಇದು ಎಲ್ಲ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಸೊ ಲೇಡೀಸ್ ಅಲ್ವಾ, ಸೊ ನಮ್ಮ ಡ್ರೈವರ್ಸ್ಗಳಿಗೆ ಯಾರು ಸಪೋರ್ಟ್ ಮಾಡೋದಿಲ್ಲ.
ಸಪೋರ್ಟ್ ಮಾಡೋದು. ಹೌದು ಹೌದು
ಇದೇ ನಿಮಗಿಂತ ಹಿಂಗೆ ಬಂದಾಗ ವಿಡಿಯೋ ಮಾಡಿ ಬಂದಾಗ ನಾವು ಹೇಳ್ಬೋದು.
ಹೌದು
ನಾವಾಗ ಈಗ ನಮಗೂ ಮನೆ ಫ್ಯಾಮಿಲಿ ಎಲ್ಲ ಇರುತ್ತೆ, ನಾವೆಲ್ಲ ಬಿಟ್ಟು ಇದೆಲ್ಲ ಡ್ರೈವಿಂಗ್ ಬಿಟ್ಟು ಬಂದು ಅದನ್ನೆಲ್ಲ ಮೇಂಟೈನ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು, ಆಗೋದಿಲ್ಲ. ಮತ್ತೆ ಅವರದ್ದು ವೀಡಿಯೋಸ್ ನೀವು ನೋಡಿದರೆ ನಿಮ್ಮದು ಒಂದೇ ವಿಡಿಯೋ ಒಂದು 2,60,000 ವ್ಯೂಸ್, ಬೇರೆ ಎಲ್ಲ ಸಾವಿರದ್ರಲ್ಲೇ ಇತ್ತು. ಸುಮ್ಮನೆ ಒಂದು ಪಬ್ಲಿಸಿಟಿ ಸ್ಟಂಟ್ ಅಂತ ನಾವು ಹೇಳ್ಬೋದು.
ಹೌದು, ಅವರಿಗೊಂದು ಅದೃಷ್ಟ ಇತ್ತು, ಅದೆಲ್ಲ ನೋಡ್ಬೇಕು, ಅವರಿಗೊಂದು ಇದು ಬೇಕಿದ್ದಿತ್ತು, ಅದಕ್ಕೋಸ್ಕರ ಅವರಿಗೆ ನಮ್ಮ ಗಾಡಿದು ಸಿಕ್ತು.
ಹಾಂ.